PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ನಿನ್ನ ತಾಕತ್ತು ನಿನ್ನ ಶಕ್ತಿ. ನೀನು ಯಾವಾಗ ಹೆಂಗೆ ಹೋಗ್ತೀಯೋ ನಿನ್ನಿಷ್ಟ. ಮುಂದೋದನ್ ಗೆಲ್ತಾನೆ, ಹಿಂದೋದನ್ ಬೀಳ್ತಾನೆ. ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ಪಟ್ಟಣದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಟ್ರಾಫಿಕ್ ಜಾಮ್, ಸಂಚಾರ ಅವ್ಯವಸ್ಥೆಯ ಬಗ್ಗೆ ನಾಗರಿಕರಲ್ಲಿ ಅಸಮಾಧಾನ. ಇದು ಕುಣಿಗಲ್ ಪಟ್ಟಣದ ಗ್ರಾಮ ದೇವತೆ ವೃತ್ತ. ದಿನನಿತ್ಯ ಇಂತಹ ಪರಿಸ್ಥಿತಿಯಲ್ಲೇ ಓಡಾಡುತ್ತಿರುವ ನಾಗರಿಕರು. ಇಲ್ಲಿ ಹೇಳುವವರು ಕೇಳುವವರು ಯಾರೂ ಇಲ್ಲ. ಹಂಗಂತ ನೀವು ನಿಮ್ಮಿಷ್ಟ ಬಂದಂಗೆ ಹೋದರೆ ನಿಮ್ಮ ಕಾಲು, ನಿಮ್ಮ ಕೈ, ನಿಮ್ಮ ಜೀವ ನಿಮ್ಮ ಕೈಲೇ ಇರುತ್ತದೆ. ಸಂಚಾರ ಪರಿಪಾಲನೆ ನೀತಿ ನಿಯಮಗಳನ್ನು ಅನುಸರಿಸಿ. ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಯಾರು ಹೆಂಗ್ ಬೇಕಾದ್ರೂ ನುಗ್ಬೋದು. ಹಾಂ ಅಲ್ವಾ? ಯಾರು ಹೆಂಗೆ ಹೆಂಗೆ ಬೇಕಾದ್ರೂ ನುಗ್ಗಿ ಹೋಗ್ತಾ ಇರ್ಲಿ. ಹೋಲಿ ಹೋಲಿ ಹೋಲಿ.
ದುಡ್ಡು ತಗೊಳ್ಬೇಕಂತ.
ಅಲ್ಲೋಡ ಅವನ್ನ. ಅಲ್ಲೋಡ ಅವನ್ನ.